ನೋಡಿ, ಇದು ಡ್ರೈ ಫ್ರೂಟ್ಸ್ ಉಂಡೆಗೆ ಮಾತ್ರ ಬಳಸ್ತಾರೆ ಈ ಅಂಟನ್ನು. ಬಾದಾಮ್ ಗೊಂದನ್ನ ಡ್ರೈ ಫ್ರೂಟ್ಸ್ ಉಂಡೆಗೆ ಮಾತ್ರ, ಈ ಮೆಚೂರ್ಡ್ ಆಗಿರೋ ಮಕ್ಕಳಿಗೆ, ಬಾಣ್ತಿದಿರಿಗೆ ಕೊಡೋದಕ್ಕೆ ಮಾತ್ರ. ಇದು ಚಳಿಗಾಲದಲ್ಲಿ ಮಾತ್ರ ಉಪಯೋಗಿಸ್ಬೇಕು. ನೋಡಿ, ಇದು ರೌಂಡ್ ರೌಂಡಾಗಿ ಈ ಕಲರ್ ಇರುತ್ತೆ. ನೆನ್ಪಿಟ್ಕೊಳ್ಳಿ, ನೀವು ತಗೊಳ್ಳೋದಾದರೆ ಇದನ್ನು ಚಳಿಗಾಲದಲ್ಲಿ ಮಾತ್ರ ಉಪಯೋಗಿಸ್ಬೇಕು, ಬೇಸಿಗೆಗಾಲದಲ್ಲಿ ಉಪಯೋಗಿಸ್ಬಾರ್ದು. ತುಂಬ ಹೀಟ್ ಇದು. ಇವಾಗ ಬೇಸಿಗೆಗಾಲದಲ್ಲಿ ಮೊದಲೇ ನಮ್ಗೆ ಇರೋಕ್ಕಾಗಲ್ಲ, ಅಂಥದ್ರಲ್ಲಿ ಇದನ್ನು ಬಳಸ್ಬಿಟ್ರೆ ಇರೋಕ್ಕಾಗುತ್ತಾ ನಮಗೆ? ಇದು ನಮಗೆ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಇದು ಈ ಗೋಂದು ನಮಗೆ ತುಂಬ ಅಂದರೆ ತುಂಬ ತಂಪು ಕೊಡುತ್ತೆ, ಮಲಬದ್ಧತೆ ದೂರ ಮಾಡುತ್ತೆ, ಮೈಗ್ರೇನ್ ಹೋಗುತ್ತೆ, ಕ್ಯಾಲ್ಶಿಯಂ, ತುಂಬ ಕ್ಯಾಲ್ಶಿಯಂ ಇದೆ ಇದು, ಫೈಬರು ನಮಗೆ ಎಷ್ಟು ಚೆನ್ನಾಗಾಗುತ್ತೆ. ಬೇಸಿಗೆಗಾಲದಲ್ಲಿ ನಮಗೆ ಬೇವರಲ್ಲಿ ನಮಗೆ ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ. ನಮಗೆ ಬೇರೆ ನಾವು ಮೂತ್ರ ಮಾಡೋದಾಗಲಿ ಅದರಿಂದ ಎಲ್ಲ ತುಂಬ ಕಡಿಮೆ ನಮಗೆ. ಇದು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ನಮಗೆ ಯೂರಿನ್ ಇನ್ಫೆಕ್ಷನ್ಗಾಗಲಿ ಪ್ರತಿಯೊಂದಕ್ಕೂ ನಮಗೆ ಹೆಲ್ಪ್ ಮಾಡುತ್ತೆ. ಇದನ್ನು ತುಪ್ಪದಲ್ಲಿ ಕರೆದ್ರೆ ಕಡಲೆಪುರಿ ಥರ ಉಂಡುಂಡೆ ಆಗುತ್ತೆ. ಇದು ಡ್ರೈ ಫ್ರೂಟ್ಸ್ಗೆ ಹಾಕೋದು. ಇದು ತುಪ್ಪದಲ್ಲಿ ಮಾತ್ರ ಕರಿಬೇಕು, ನೀರಲ್ಲಿ ಹಾಕಿದ್ರೆ ಕರ್ಗೋಗುತ್ತೆ, ಇದೇನೂ ಆಗಲ್ಲ. ಇದು ನೀರಲ್ಲಿ ಹಾಕಿದ್ರೆ ಜೆಲ್ ಟೈಪಲ್ಲಿ ಆಗುತ್ತೆ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು ಜೆಲ್ ಟೈಪಲ್ಲಿ.
ನೋಡಿ, ಇದು ಅಂಟು ಗೋಂದಂತ ಹೇಳ್ತಾರೆ. ಇದು ಎರಡು ಥರ ಬರುತ್ತೆ ನಮಗೆ. ಒಂದು ಡ್ರೈ ಫ್ರೂಟ್ಸು ನಾವು ಉಂಡೆ ಮಾಡ್ತೀವಲ್ಲ, ಅದಕ್ಕೆ ಹಾಕೋದಕ್ಕೆ ಬಾಣ್ತಿದ್ದೀರಿಗೆ ಎಲ್ಲರಿಗೂ ಕೊಡ್ತಾರೆ. ಅದಕ್ಕೆ ಹಾಕೋ ಗಮ್ ಬೇರೆ, ಅಂಟು ಬೇರೆ. ಮತ್ತು ನಾವು ಹೀಟಾದಾಗ ತಂಪು ಮಾಡ್ಕೊಳ್ಳೋಕೆ ಒಂದು ಗಮ್ ಬರುತ್ತೆ. ನಾನಿವಾಗ ಯಾವ್ಯಾವಾಗೋ ತಂದಿಟ್ಟಿದ್ದೀನಿ, ಮೂರು ಥರ ಪ್ಯಾಕೆಟಲ್ಲಿದೆ, ಯಾವುದು ಅಂತ ಗೊತ್ತಾಗ್ತಿಲ್ಲ ನನಗೆ. ಅಂಟುಂಡೆಗೆ ಹಾಕೋದು ಯಾವುದು, ಇಲ್ಲ ನಾವು ಗಮ್ ಥರ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಅದು ತುಂಬ ಬಾಡಿ ಹೀಟಾಗಿದ್ದರೆ ಕೋಲ್ಡ್ ಆಗುತ್ತೆ, ಅದು ಗಮ್ ಯಾವುದು ಅಂತ ಗೊತ್ತಿಲ್ಲ. ಅದಕ್ಕೆ ಮೂರನ್ನು ಸಪ್ರೇಟಾಗಿ ಈಗ ಲೋಟದಲ್ಲಿ ಇಟ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಎಲ್ಲದಕ್ಕೂ ನೋಡಿ ಎರಡೆರಡು ಕಾಳು ತೊಗೊಂಡಿದ್ದೀನಿ ನಾನು. ಇದು ನೋಡಿ, ಇದರಲ್ಲಿ ಒಂದು ಕಾಳಿದೆ, ಇದರಲ್ಲಿ ಒಂದು ಕಾಳಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ. ಇದು ನಾನು ರಾತ್ರಿ ಮಾಡಿಡ್ತಾ ಇದ್ದೀನಿ, ಬೆಳಗ್ಗೆ ನೋಡಿ ತೋರಿಸ್ತೀನಿ ನಿಮಗೆ. ಹೀಗೆ ಇಟ್ಟಿರ್ತೀನಿ, ಇಷ್ಟಿಟ್ಟಿದ್ದೀನಿ. ನಾವು ಅಂಟುಂಡೆಗೆ ಹಾಕೋ ಗಮ್ಮಾದರೆ ನೀರು ಕರ್ಗೋಗಿರುತ್ತೆ, ನೀರಲ್ಲಿ ಕರ್ಗೋಗಿರುತ್ತೆ, ಏನೂ ಕಾಣಿಸಲ್ಲ ನಮಗೆ. ಬಾಡಿ ಹೀಟಾಗಿರೋರಿಗೆ ಕೋಲ್ಡ್ ಆಗೋಕ್ಕೆ ಏನಾದರೂ ತೊಗೊಂಡ್ರೆ ಅದು ಜೆಲ್ಲಿ ಜೆಲ್ಲಿ ಟೈಪ್ ಆಗಿರುತ್ತೆ. ಈ ಮೂರು ಪ್ಯಾಕೆಟು ನನಗೆ ಕನ್ಫ್ಯೂಸ್ ಆಗಿದೆ, ಯಾವಾಗೋ ತಂದಿಟ್ಟಿದ್ದು. ನಾನು ವರ್ಷಕ್ಕೊಂದು ಸರಿ ಮಾತ್ರ ಬಳಸ್ತೀನಿ ಇದು, ಅಂಟುಂಡೆ ಮಾಡೋಣ ಅಂತ. ಹಾಗಾಗಿ ನೋಡೋಣ ಇದರಲ್ಲಿ ಯಾವುದು ಅಂತ ನೋಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಇದು ರೌಂಡ್ ರೌಂಡಾಗಿರೋದು ನನಗೆ ತಿಳಿದಂಗೆ ನೋಡಿ, ಇದು ಹಾಂ, ಇದು ರೌಂಡ್ ರೌಂಡಾಗಿರೋದು ಅಂಟುಂಡೆಗೆ ಹಾಕೋದು. ನನ್ನ ಲೆಕ್ಕದ ಪ್ರಕಾರ ಇದು ಅಂಟುಂಡೆಗೆ ಹಾಕೋದು. ಇದು ಹೇಗೆಗೋ ಇರುತ್ತೆ, ಉದ್ದ ಇದೆಲ್ಲ ಇರುತ್ತೆ. ಇದು ನಾವು ಬಾಡಿ ಹೀಟಾದರೆ ತಿನ್ನೋದಕ್ಕೋಸ್ಕರ. ನೋಡೋಣ, ಈಗ ಇಟ್ಟಿದ್ದೀನಿ, ಬೆಳಗ್ಗೆ ನೋಡೋಣ ಹೇಗಾಗಿರುತ್ತೆ ಅಂತ ಹೇಳಿ. ನೋಡಿ, ಇಡೀ ರಾತ್ರಿ ನೆನೆಸಿದ್ದೆ. ನೋಡಿ, ಇದು ನೋಡಿ ಜೆಲ್ಲಿ ಟೈಪ್ ಆಗಿದೆಯಲ್ಲ, ಇದು ನಾವು ಹಾಗೆ ಜ್ಯೂಸ್ಗೆಲ್ಲ ಹಾಕ್ಕೊಂಡು ಕುಡಿಯೋದು. ಇದರಲ್ಲಿ ನಾವು ಅಂಟುಂಡೆ ಮಾಡೋಕ್ಕಾಗಲ್ಲ. ಅದು ಈ ಪ್ಯಾಕೆಟ್ಟು. ಇದು ನೋಡಿ, ಇದು ನಾವು ಇದು ಮಾಡೋದು, ಅಂಟುಂಡೆ ಮಾಡೋದು. ಏನೂ ಆಗಿರಲ್ಲ, ನೀರಾಗೇ ಇರುತ್ತೆ. ನೀರು ಹೇಗಿರುತ್ತೋ ಹಾಗೇ ಇರುತ್ತೆ. ಇದು ನೋಡಿ ಜೆಲ್ಲಿ ಜೆಲ್ಲಿ ಆಗಿದೆ. ಇದು ಒಂದು ಇವಾಗ ನಮಗೆ ಇದು ಬೇರೆ ನೋಡಿ. ಇದು ನೋಡಿ ಜೆಲ್ಲಿ ಜೆಲ್ಲಿ ಟೈಪ್ ಆಗಿದೆ ನೋಡಿ. ಇದು ಗೋಂದು ತುಂಬ ಅಂದರೆ ತುಂಬ ಒಳ್ಳೇದು ನೋಡಿ. ಒಂದೊಂದು ಕಾಳು ಹಾಕಿದ್ದಕ್ಕೇ ನಮಗಿಷ್ಟು ಸಿಕ್ತು. ದಿನ ನೀವು ಇವಾಗ ನಾವು ವೆಯ್ಟ್ ಲಾಸ್ ಮಾಡ್ಕೊಂಡಿರ್ತೀವಿ. ವೆಯ್ಟ್ ಲಾಸ್ ಮಾಡೋಕ್ಕಂತ ಚಕ್ಕೆ ಅವೆಲ್ಲ ಈಟ್ ಜಾಸ್ತಿ. ಆವಾಗ ನೀವು ಇದನ್ನು ಒಂದೇ ಒಂದು ನೆನೆಸ್ಕೊಂಡು ಇದನ್ನ ನಾವು ಜ್ಯೂಸ್ಗೆ, ಯಾವ ಜ್ಯೂಸ್ಗಾದರೂ ಮಿಕ್ಸ್ ಮಾಡ್ಬೋದು, ಇಲ್ಲಾರ ಹಾಗೆ ತಿನ್ಬೋದು. ಹಾಗೆ ತಿಂದ್ರೂ ಏನು ಟೇಸ್ಟ್ ಗೊತ್ತಾಗಲ್ಲ, ಸೇಮ್ ಮಾಮೂಲಿ ಜೆಲ್ಲಿ ಇದ್ದಂಗಿರುತ್ತೆ ಅಷ್ಟೇ, ನೀರು ಥರ ಟೇಸ್ಟ್ ಇರುತ್ತೆ. ನೀವು ಇದನ್ನು ಒಂದೊಂದು ಸ್ಪೂನು ಈ ಥರ ಇಷ್ಟು ನಾವಿವಾಗ ಎಷ್ಟು ನೆನೆಸಿದ್ದೀವಿ ಅಷ್ಟು ನೆನೆಸಿರೋದನ್ನ ತಿನ್ಕೊಂಡು ಬಂದರೆ ನಿಮಗೆ ಬ್ಯಾಲೆನ್ಸ್ ಆಗುತ್ತೆ. ಹೀಟಾಗಿರೋದು ನಮಗೆ ತಂಪಾಗುತ್ತೆ. ಆವಾಗ ನಿಮಗೆ ಮುಖದಲ್ಲಿ ಗುಳ್ಳೆ ಆಗೋದು, ಮೋಷನ್ ಪ್ರಾಬ್ಲಮ್ ಆಗೋದು, ಹೀಟ್ ಆಗೋದು ಅವೆಲ್ಲ ಆಗಲ್ಲ. ನಾವು ವೆಯ್ಟ್ ಲಾಸ್ ಮಾಡುವಾಗ ಚಕ್ಕೆ ಪುಡಿ ಅವೆಲ್ಲ ಏನು ತೊಗೊಳ್ತೀವಿ ಅದ್ರ ಸಮಕ್ಕೆ ಇದು ತೊಗೊಂಡ್ರೆ, ಇದು ಬಾರ್ಲಿ ನೀರೆಲ್ಲ ತೊಗೊಂಡ್ರೆ ವೆಯ್ಟ್ ಲಾಸು ಆಗುತ್ತೆ, ಮತ್ತು ಜೊತೆ ನಮ್ಗೆ ಹೀಟ್ ಆಗಲ್ಲ. ನೋಡಿದ್ರಲ್ಲ, ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು. ಹಾಗಾಗಿ ನನಗೆ ಅಂಗಡಿಯವ್ರು ಹೇಳ್ಕೊಟ್ಟಿದ್ರು, ನೋಡಮ್ಮ ಈ ಥರ ಉದ್ದುದ್ದ ಹೇಗೆಗೋ ಶೇಪ್ ಇರೋದು ನಾವು ಈ ಥರ ಜೆಲ್ಲಿ ಟೈಪ್ ಆಗೋದು, ಈ ಥರ ಇದು ನೀರಿಗೆ ಹಾಕಿದ್ವಲ್ಲ ಅದು ನೋಡಿ ಈ ಥರ ರೌಂಡ್ ರೌಂಡ್ ಇರುತ್ತೆ, ಈ ಥರ ರೌಂಡ್ ರೌಂಡ್ ಇರುತ್ತೆ ಅಂತ ಹೇಳ್ಕೊಟ್ಟಿದ್ರು. ಆದರೂ ಡೌಟ್ ಇತ್ತು, ಅದಕ್ಕೆ ಒಂದು ಎಲ್ರಿಗೂ ತಿಳಿಸೋಣ ಅಂತ ಅನ್ನೋ ಥರನೂ ವೀಡಿಯೋ ಆಯಿತು, ನನಗೂ ತಿಳ್ಕೊಂಡಂಗಾಯಿತು ಯಾವುದು ಏನು ಅಂತ ಹೇಳಿ.
ನೋಡಿ, ಇದು ಡ್ರೈ ಫ್ರೂಟ್ಸ್ ಉಂಡೆಗೆ ಮಾತ್ರ ಬಳಸ್ತಾರೆ ಈ ಅಂಟನ್ನು, ಬಾದಾಮ್ ಗೊಂದನ್ನ ಡ್ರೈ ಫ್ರೂಟ್ಸ್ ಉಂಡೆಗೆ ಮಾತ್ರ, ಈ ಮೆಚೂರ್ಡ್ ಆಗಿರೋ ಮಕ್ಕಳಿಗೆ, ಬಾಣ್ತಿದಿರಿಗೆ ಕೊಡೋದಕ್ಕೆ ಮಾತ್ರ. ಇದು ಚಳಿಗಾಲದಲ್ಲಿ ಮಾತ್ರ ಉಪಯೋಗಿಸ್ಬೇಕು. ನೋಡಿ, ಇದು ರೌಂಡ್ ರೌಂಡಾಗಿ ಈ ಕಲರ್ ಇರುತ್ತೆ, ನೆನ್ಪಿಟ್ಕೊಳ್ಳಿ ನೀವು ತಗೊಳ್ಳೋದಾದರೆ. ಇದನ್ನು ಚಳಿಗಾಲದಲ್ಲಿ ಮಾತ್ರ ಉಪಯೋಗಿಸ್ಬೇಕು, ಬೇಸಿಗೆಗಾಲದಲ್ಲಿ ಉಪಯೋಗಿಸ್ಬಾರ್ದು. ತುಂಬ ಹೀಟ್ ಇದು. ಇವಾಗ ಬೇಸಿಗೆಗಾಲದಲ್ಲಿ ಮೊದಲೇ ನಮ್ಗೆ ಇರೋಕ್ಕಾಗಲ್ಲ, ಅಂಥದ್ರಲ್ಲಿ ಇದನ್ನು ಬಳಸ್ಬಿಟ್ರೆ ಇರೋಕ್ಕಾಗತ್ತಾ ನಮಗೆ? ಇದು ನಮಗೆ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಇದು ಈ ಗೋಂದು ನಮಗೆ ತುಂಬ ಅಂದರೆ ತುಂಬ ತಂಪು ಕೊಡುತ್ತೆ, ಮಲಬದ್ಧತೆ ದೂರ ಮಾಡುತ್ತೆ, ಮೈಗ್ರೇನ್ ಹೋಗುತ್ತೆ, ಕ್ಯಾಲ್ಶಿಯಮ್ ತುಂಬ ಕ್ಯಾಲ್ಶಿಯಮ್ ಇದೆ ಇದು, ಫೈಬರು ನಮಗೆ ಎಷ್ಟು ಚೆನ್ನಾಗಾಗುತ್ತೆ. ಬೇಸಿಗೆಗಾಲದಲ್ಲಿ ನಮಗೆ ಬೇವರಲ್ಲಿ ನಮಗೆ ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ. ನಮಗೆ ಬೇರೆ ನಾವು ಮೂತ್ರ ಮಾಡೋದಾಗಲಿ ಅದರಿಂದ ಎಲ್ಲ ತುಂಬ ಕಡಿಮೆ ನಮಗೆ. ಇದು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ನಮಗೆ ಯೂರಿನ್ ಇನ್ಫೆಕ್ಷನ್ಗಾಗಲಿ ಪ್ರತಿಯೊಂದಕ್ಕೂ ನಮಗೆ ಹೆಲ್ಪ್ ಮಾಡುತ್ತೆ. ಇದನ್ನು ತುಪ್ಪದಲ್ಲಿ ಕರೆದ್ರೆ ಕಡಲೆಪುರಿ ಥರ ಉಂಡುಂಡೆ ಆಗುತ್ತೆ. ಇದು ಡ್ರೈ ಫ್ರೂಟ್ಸ್ಗೆ ಹಾಕೋದು. ಇದು ತುಪ್ಪದಲ್ಲಿ ಮಾತ್ರ ಕರಿಬೇಕು, ನೀರಲ್ಲಿ ಹಾಕಿದ್ರೆ ಕರ್ಗೋಗುತ್ತೆ, ಇದೇನೂ ಆಗಲ್ಲ. ಇದು ನೀರಲ್ಲಿ ಹಾಕಿದ್ರೆ ಜೆಲ್ ಟೈಪಲ್ಲಿ ಆಗುತ್ತೆ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು ಜೆಲ್ ಟೈಪಲ್ಲಿ. ಇವಾಗ ಇದನ್ನು ಇಷ್ಟೇ ನೆನೆಸ್ಕೊಳ್ಳೋಣ ನಾವು. ನೋಡಿ, ನಾನು ಇಷ್ಟೇ ನೆನೆಸ್ಕೊಳ್ತೀನಿ, ತುಂಬ ಚೆನ್ನಾಗಾಗುತ್ತೆ. ನೀವು ಯಾವುದೇ ಜ್ಯೂಸ್ಗೆ ಹಾಕಿದ್ರೂ ಏನೂ ಸ್ಮೆಲ್ಲು ಗೊತ್ತಾಗಲ್ಲ, ಆಮೇಲೆ ಫ್ಲೇವರು ಚೇಂಜ್ ಕೊಡಲ್ಲ. ಅದೇ ಫ್ಲೇವರ್, ನೀವು ಏನು ಜ್ಯೂಸ್ ಮಾಡ್ತೀರಾ ಅದೇ ಫ್ಲೇವರ್ ಇರುತ್ತೆ. ನೀವು ಹಾಕಿರೋದು ಮಾತ್ರ ಜೆಲ್ ಟೈಪಲ್ಲಿ ಗೊತ್ತಾಗುತ್ತೆ ಅಷ್ಟೇ, ಬಿಟ್ಟರೆ ಏನೂ ಗೊತ್ತಾಗಲ್ಲ. ಇದು ನಮಗೆ ರಾತ್ರಿ ಇಡೀ ನೆಂದಿರಬೇಕು, ಆವಾಗಲೇ ನಮಗೆ ಯೂಸ್ ಮಾಡೋಕ್ಕಾಗೋದು. ಇವಾಗ ಇದನ್ನು ನಾನು ನೆನೆಸ್ಕೊಳ್ತೀನಿ. ನೋಡಿ, ಇಷ್ಟನ್ನು ತುಂಬ ನೀರು ಹಿಡಿಯುತ್ತೆ ಇದು. ಇಷ್ಟು ನೀರು ಹಾಕ್ಕೊಂಡು ನೆನೆಯೋಕೆ ಇಟ್ಬಿಡ್ತೀನಿ ನಾನು. ಬೆಳಗ್ಗೆ ಅಷ್ಟೊತ್ತಿಗೆ ನಿಮಗೆ ತೋರಿಸ್ತೀನಿ ಎಷ್ಟು ಜೆಲ್ ಥರ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಐಸ್ ಗೆಡ್ಡೆ ಥರ ಆಗಿರುತ್ತೆ. ಬೆಳಗ್ಗೆ ತೋರಿಸ್ತೀನಿ ನಿಮ್ಗೆ ನಾನು.